ನಮಸ್ಕಾರ ಕರ್ನಾಟಕ, ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರಿಬೇಡಿ. Kaalaya thasmai namaha. ಏನಿದು ಶೀರ್ಷಿಕೆ ಈ ಥರ ಇದೆಯಲ್ಲ ಅಂತ ತಾವೆಲ್ಲರೂ ಅಚ್ಚರಿಯಿಂದ ಯೋಚನೆ ಮಾಡ್ತಿರ್ಬೋದು. ಹೌದು ಸ್ನೇಹಿತರೆ, ಇವತ್ತು ಸಿಂಹರಾಶಿಯವರಿಗೆ ನಾನು ಏತಕ್ಕೆ Kaalaya thasmai namaha ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಸಿಂಹರಾಶಿಯವರಿಗೆ ನಮಗೆ ಗೊತ್ತಿರೋ ಥರನೇ ತುಂಬ ಜನ ಅವ್ರನ್ನ ಬಳಸ್ಕೊಳ್ಳೋದೇ ಜಾಸ್ತಿ. ತಮ್ಮ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಅವ್ರನ್ನ ಬಳಸ್ಕೊತಾರೆ. ಆದರೆ ಅವರ ಸಮಯಕ್ಕೆ ಬೇಕಾದಾಗ ಯಾರು ಅವರ ಪಾಲಿಗೆ ಇರುವುದಿಲ್ಲ. ಎಷ್ಟೇ ಕಷ್ಟ ಅಂತ ಬಂದರೂ ಒಬ್ರು ಕಷ್ಟಕ್ಕೆ ಅವ್ರು ಮರಗ್ತಾರೆ, ತಮಗೆ ಕಷ್ಟ ಅಂದಾಗ ಅವ್ರ ಪಾಲಿಗೆ ಯಾರು ಬರಲ್ಲ ಅಲ್ವಾ? ಇದು ನಿಜಾನೇ ಆಗಿರುತ್ತಲ್ವಾ? ಹೌದು. ಏತಕ್ಕೆ ಈ ಥರ ಆಗುತ್ತೆ ಅಂತ ಅಂದರೆ, ಸಿಂಹರಾಶಿಯವರಿಗೆ ನೀವು ಹೇಗೆ ಅಂತ ಅಂದರೆ, ನೀವು ತುಂಬ ಗಟ್ಟಿ ಮನಸ್ಸುಳ್ಳವರು. ಆದರೆ ಒಂದು ಸಾರಿ ಒಬ್ಬರನ್ನ ಪ್ರೀತಿಸಿದರೆ ಅಥವಾ ಒಂದು ಸಾರಿ ಒಬ್ಬರಿಗೆ ನಿಮ್ಮ ಮನಸ್ಸಲ್ಲಿ ಆ ಸ್ಥಾನವನ್ನು ಕೊಟ್ಟರೆ ನೀವು ಆ ಸ್ಥಾನವನ್ನು ಯಾವತ್ತೂ ಬದಲಾಯಿಸಲ್ಲ, ಬದಲಾಯಿಸಕ್ಕೆ ಇಷ್ಟನೂ ಪಡಲ್ಲ. ಅವ್ರು ಮಾತಾಡಲಿ ಬಿಡಲಿ, ನೀವು ಜೊತೆಗಿರ್ಲಿ ಬಿಡಲಿ, ಅದೆಲ್ಲವನ್ನು ನೀವು ಪಕ್ಕಕ್ಕೆ ಇಟ್ಬಿಡ್ತೀರ. ಆದರೆ ಅವರು ಅವರ ಜೀವನದಲ್ಲಿ ಚೆನ್ನಾಗಿರ್ಬೇಕಂದ್ರೆ ನೀವು ಏನನ್ನಾದರೂ ಮಾಡಲಿಕ್ಕೆ ತಯಾರಾಗಿರ್ತೀರ. ನಿಜ ಅಲ್ವಾ? ಯಾಕಂದ್ರೆ ಗಟ್ಟಿ ಮನಸ್ಸಾದರೂ ಆ ಮನಸ್ಸೊಳಗಡೆ ಇರುವಂಥ ಒಂದು ಪ್ರೀತಿ ಭಾವನೆ ಯಾವತ್ತೂ ಬದಲಾಗಲ್ಲ. ನಾವೊಂದು ಓದಿದ್ದೀವಿ ಗೊತ್ತಾ, ಕಲ್ಲಿನ ಮೇಲೆ ಬರೆದ ಹೆಸರು ಯಾವತ್ತೂ ಅಳಿಸಲ್ಲ ಅಂತ. ಅದು ಸಿಂಹರಾಶಿಯವರೇ. ಯಾಕೆ ಅಂತ ಅಂದ್ರೆ ಮನಸ್ಸು ಗಟ್ಟಿ, ಆದರೆ ಅಷ್ಟೇ ಮೃದು ಕೂಡ, ಹಲಸಿನ ಹಣ್ಣಿನ ಹತ್ರ. ಆದರೆ ಇವರ ಒಂದು ಭಾವನೆಯನ್ನ ತುಂಬ ಜನ ಅರ್ಥನೇ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಳ್ಳದೆ ತಮ್ಮ ತಮ್ಮ ಕೆಲಸಕ್ಕೆ, ತಮ್ಮ ತಮ್ಮ ಸ್ವಾರ್ಥಕ್ಕೆ ಅವರನ್ನ ಬಳಸ್ಕೊಂತಾರೆ. ನಂತರ ಅವ್ರನ್ನ ಬಿಟ್ಬಿಡ್ತಾರೆ. ಸತ್ತಿದಾರ ಬದುಕಿದಾರ ಅಂತಾನೂ ಕೇಳಲ್ಲ, ವಿಚಾರಿಸಲ್ಲ, ಏನೂ ಮಾಡಲ್ಲ. ಇದು ನಿಮ್ಗೆ ಆಗಿರುತ್ತೆ ಅಲ್ವಾ? ಹೌದು, ಹಾಗೇ ಆಗಿರುತ್ತೆ. ಮೇ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಏತಕ್ಕೆ ನಾನು Kaalaya thasmai namaha ಅಂತ ಹೇಳ್ದೆ ಅಂತ ಅಂದ್ರೆ, ಈ ರೀತಿ ಯಾರು ನಿಮ್ಮನ್ನ ಬಳಸ್ಕೊಂಡು ಈ ರೀತಿ ಮಾಡಿದರೆ ನೋಡಿ, ಕಾಲ ಈಗ ಅವರಿಗೆ ಉತ್ತರ ಕೊಡುವಂತಹ ಒಂದು ಸಮಯ ಬಂದಿದೆ ಸ್ನೇಹಿತರೆ. ಅದು ಯಾವ ರೀತಿ ಅಂತ ಅಂದ್ರೆ, ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಗೆ ಒಂದು ಒಳ್ಳೆಯ ಅಭಿವೃದ್ಧಿಯ ಸಮಯ. ನೀವು ಅಭಿವೃದ್ಧಿಯಾದರೆ ನಿಮ್ಮ ಹಿತಶತ್ರುಗಳು, ನಿಮ್ಮ ಸ್ನೇಹಿತರೋ ನಿಮ್ಮ ಪ್ರೀತಿಸುವವರು ಅಂತ ಮುಖವಾಡ ಹಾಕೊಂಡು ಯಾರು ನಿಮ್ಮ ಜೊತೆ ಇರ್ತಾರೆ ನೋಡಿ, ಅವರಿಗೆ ಇದು ಕಾಲ ಉತ್ತರ ಕೊಡುವಂತಹ ಒಂದು ಸಮಯ. ಉತ್ತರ ಯಾವ ರೀತಿ ಕೊಡುತ್ತೆ ಅಂತ ನೀವೇನೂ ಮಾಡಬೇಕಾಗಿಲ್ಲ, ಅವ್ರ ಜೊತೆ ಜಗಳ ಆಡ್ಲೇಬೇಕಾಗಿಲ್ಲ, ಏನೂ ಇಲ್ಲ. ನಿಮ್ಮ ಅಭಿವೃದ್ಧಿಯೇ ಅವರ ಸಾವು. ಅವ್ರ ಮನಸ್ಸಿನಲ್ಲಿ ತುಂಬಾ ಕೊರಗ್ತಾರೆ ನೋಡಿ.